ನಾವೀಗ ಕೊಟ್ಟಿಯೂರಿನ ಪುಣ್ಯ ಮಣ್ಣಿನಲ್ಲಿದ್ದೇವೆ. ಕೊಟ್ಟಿಯೂರಿನಲ್ಲಿ ನಾವು ಹೇಗೆ ಮಹಾದೇವನನ್ನು ಆರಾಧನೆ ಮಾಡ್ತೇವೋ ಹಾಗೆ ಇವತ್ತು ಕರ್ನಾಟಕದಿಂದ ಅನಂತ ಭಕ್ತರು ಇಲ್ಲಿಗೆ ಬರ್ತಾರೆ. ಆದರೆ ಕರ್ನಾಟಕದ ಮಣ್ಣಿನಲ್ಲಿ ನಮಗೆ ದೊಡ್ಡ ರೀತಿಯಾದಂಥ ಶಕ್ತಿ ದೇವತೆ ಯಾರು ಅಂತ ಕೇಳಿದರೆ ಅದು ಕೊಲ್ಲೂರಿನ ತಾಯಿ ಮೂಕಾಂಬಿಕೆ. ಇವತ್ತು ಕೇರಳದ ಅನಂತ ಭಕ್ತರು ಕೊಲ್ಲೂರಿನ ಮೂಕಾಂಬಿಕೆ ಎಡೆಗೆ ಬರ್ತಾರೆ. ಇವತ್ತು ಸ್ವತಃ ಮೂಕಾಂಬಿಕೆಯನ್ನು ಅರ್ಚಿಸುವಂಥ ಅರ್ಚಕರಾಗಿರ್ತಕ್ಕಂಥ, ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅಡಿಗರು ನಮ್ಮ ಜೊತೆಗೆ ಈ ಕೊಟ್ಟಿಯೂರಿನ ಪುಣ್ಯ ಮಣ್ಣಿನಲ್ಲಿದ್ದಾರೆ. ಅಡಿಗರೇ ನಮಸ್ಕಾರ.
ನಮಸ್ತೆ.
ಇವತ್ತು ಕೊಟ್ಟಿಯೂರು ಅದು ಇವತ್ತು ಹೇಗಾಗಿದೆ ಅಂದರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಮನೆ ಮಾತಾಗಿರುವಂಥ ವಿಚಾರ ಆಗಿದೆ. ಸೊ ಈ ಸಂದರ್ಭದಲ್ಲಿ ತಾವು ದರ್ಶನವನ್ನ ಮಾಡಿದ್ದೀರಿ, ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ವೀಕ್ಷಕರಿಗೆ?
ಇದೊಂದು ವಿಶೇಷವಾದಂತಹ ಸಂದರ್ಭ ಏನಂದರೆ, ಕೊಟ್ಟಿಯೂರು ಈ ದೇವಸ್ಥಾನ ಇಲ್ಲಿ ಮನುಷ್ಯ ನಿರ್ಮಿತವಾದ ಯಾವುದೇ ದೇವಸ್ಥಾನದ ಛಾಯೆಗಳು, ದೇವಸ್ಥಾನಗಳು ಏನೂ ಇಲ್ಲ.
ಬೇಡ.
ಇಲ್ಲಿ ಪ್ರಕೃತಿಯೇ ದೇವಸ್ಥಾನ. ಈಶ್ವರನು ಬೇರೆ ಅಲ್ಲ, ಪ್ರಕೃತಿ ಬೇರೆ ಅಲ್ಲ, ಎರಡೂ ಒಂದೇ. ಪೀಠಂ ಯಸ್ಯಾಂ ಧರಿತ್ರೀಂ ಜಲಧರ ಕಲಶಂ ಲಿಂಗಂ ಆಕಾಶರೂಪಂ ನಕ್ಷತ್ರಂ ಪುಷ್ಪಮಾಲ್ಯಂ ಗ್ರಹಗಣ ಕುಸುಮಂ ನೇತ್ರಚಂದ್ರಾರ್ಕ ವಹ್ನಿಂ ಕುಕ್ಷೌ ಸಪ್ತಸಮುದ್ರಂ ಭುಜಗಿರಿ ಶಿಖರಂ ಸಪ್ತಪಾದಾಳ ಪಾದಂ ವೇದಂ ವಕ್ತ್ರಂ ಷಡಾಂಗಂ ದಶ ದಿಶಿ ವದನಂ ದಿವ್ಯಲಿಂಗಂ ನಮಾಮಿ ಅಂತ. ಧರಿತ್ರಿಯೇ ಶಿವನ ಪೀಠ, ಭೂಮಿಯೇ ಶಿವನ ಪೀಠ. ಜಲಧರ ಕಲಶಂ, ಮೇಘಗಳೇ ಕಲಶ.
ಕಲಶ,
ಲಿಂಗಂ ಆಕಾಶ ರೂಪಂ, ಆಕಾಶ ಅಂದರೆ ಅವಕಾಶ, ಜಾಗ ರೂಪ ಏನಿದೆ ನಾವೇನು ಕಾಣ್ತೇವೆ ಅವಕಾಶವೇ ಲಿಂಗ ಸ್ವರೂಪ. ಆಕಾಶ ಅಂದರೆ ಜಾಗ, ಸ್ಪೇಸ್ ಅಂತಾರಲ್ಲ. ನಕ್ಷತ್ರಂ ಪುಷ್ಪಮಾಲ್ಯಂ, ನಕ್ಷತ್ರಗಳೇ ಅವನ ಪುಷ್ಪಮಾಲೆಗಳು. ಜಲಧರ ಗ್ರಹಗಣ ಕುಸುಮಂ ನೇತ್ರ ಚಂದ್ರಾರ್ಕ ವನ್ಹಿಂ, ಅವನ ಮೂರು ಕಣ್ಣುಗಳು ಸೂರ್ಯ, ಅಗ್ನಿ ಮತ್ತು ಚಂದ್ರ.
ಚಂದ್ರ,
ಕುಕ್ಷೌ ಸಪ್ತ ಸಮುದ್ರಂ, ಸಪ್ತ ಸಮುದ್ರಗಳೇ ಅವನ ಹೊಟ್ಟೆಯ ಭಾಗ. ಭುಜಗಿರಿ ಶಿಖರಂ, ಅವನ ಭುಜಗಿರಿಗಳ ಭುಜಗಳು.
ಶಿಖರಗಳೇ ಅವನ ಭುಜಗಳು.
ಸಪ್ತ ಪಾತಾಳ ಪಾದಂ, ಅವನ ಪಾದಗಳೇ ಸಪ್ತ ಪಾತಾಳ. ವೇದಂ ವಕ್ತ್ರಂ ಷಡಾಂಗಂ, ಅವನ ಮುಖವೇ ವೇದಗಳು, ಅವನ ವೇದಗಳು ಮತ್ತು ವೇದಾಂಗಗಳು. ದಶ ದಿಶಿ ವದನಂ, 10 ದಿಕ್ಕಿನಲ್ಲಿ ಆ ಮುಖಗಳು. ದಿವ್ಯಲಿಂಗಂ ನಮಾಮಿ, ಅಂಥ ಲಿಂಗವನ್ನು ನಾನು ನಮಿಸ್ತೇನೆ. ಅದರ ಒಂದು ಮೂರ್ತ
ಬಹುಶಃ ಅಕ್ಷರಶಃ ಇದು ಇಲ್ಲಿಗೆ ಅನ್ವರ್ಥ ಆಗ್ತದೆ.
ಹಾಗೆ ಇರುವಂತಹದ್ದು ಈ ಕೊಟ್ಟಿಯೂರು ಕ್ಷೇತ್ರ. ಇಲ್ಲಿ ಕರ್ನಾಟಕದಿಂದ ಅನೇಕ ಭಕ್ತರು ಬರ್ತಾ ಇದ್ದಾರೆ. ಅವರಿಗೆಲ್ಲ ಕೈ ಮುಗಿದು ಮನವಿ ಮಾಡ್ತೇನೆ, ಈ ಪ್ರಕೃತಿಯನ್ನ ಪೂಜಿಸುವವರು ಮಾತ್ರ ಇಲ್ಲಿ ಬರಲಿ. ಇದು ಬೇರೆ ದೇವಸ್ಥಾನಗಳ ಹಾಗೆ ನಾವೊಂದು ಪಿಕ್ನಿಕ್ ಥರ ಹೋಗಿ ಪಿಕ್ನಿಕ್ ಥರ ವಾಪಸ್ ಬರುವಂಥ ಒಂದು ಸನ್ನಿವೇಶ ಇಲ್ಲಿಲ್ಲ. ಇದು ಏನಂದರೆ ಪ್ರಕೃತಿಯನ್ನು ಆರಾಧಿಸಲಿಕ್ಕೆ ಮತ್ತು ಇಲ್ಲಿ ಅನೇಕ ಪೂಜಾ ವಿಧಾನಗಳು, ಪೂಜೆಯ ಅನೇಕ ಮಜಲುಗಳಿದೆ. ಹಾಗಾಗಿ ಪೂಜಿಸಲಿಕ್ಕೆ ಅನೇಕ ಸಮಯವೂ ಬೇಕಾಗ್ತದೆ. ಇಲ್ಲಿ ದರ್ಶನಾವಕಾಶಗಳು ಭಾಳ ಕಡಿಮೆ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತರು ಏನು ಮಾಡಬೇಕಂದ್ರೆ ಇಲ್ಲಿ ಪ್ರಕೃತಿಯನ್ನು ಒಂದು ಶುಚಿಯಾಗಿ ಇಟ್ಕೊಳ್ಳುವತ್ತ ಗಮನ ಹರಿಸ್ಬೇಕು. ಮತ್ತು ಇಲ್ಲಿ ಆಚಾರ ಅನುಷ್ಠಾನಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೀವು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡಿಬೇಕು. ಹಾಗಲ್ಲದೆ ಎಲ್ಲೋ ಮೊಬೈಲ್ನಲ್ಲಿ ರೀಲ್ಸ್ ನೋಡೋದು, ಓ ತುಂಬ ಚೆನ್ನಾಗಿದೆ ನಾವಿವತ್ತು ಹೊರಡುವ ಅಂಥೇಳಿ ಹೊರಡೋದು, ಇಲ್ಲಿ ಬರುವುದು, ಈ ಥರದ ಮಾನಸಿಕ ಸ್ಥಿತಿಯನ್ನು ಬಿಟ್ಟು ಇದೊಂದು ತೀರ್ಥಕ್ಷೇತ್ರ ರೀತಿಯಲ್ಲಿ ಕಂಡು ಇಲ್ಲಿ ಬರಬೇಕು. ಮತ್ತು ಇಲ್ಲಿನ ಶಿಸ್ತನ್ನು ಎಲ್ಲರೂ ಪಾಲಿಸಬೇಕು ಅಂತ ಹೇಳ್ತೇನೆ. ಇದೊಂದು ವಿಶೇಷವಾದ ಸ್ಥಳ.
ಎಸ್, ಇಲ್ಲಿನ ಹಿಸ್ಟ್ರಿ ಅಂದ್ರೆ ಇಲ್ಲಿನ ಇತಿಹಾಸವನ್ನ ತಿಳಿಸಿಕೊಡುವುದಾದ್ರೆ,
ಇಲ್ಲಿನ ಇತಿಹಾಸ ಅಂದರೆ ಯಾವಾಗ ಸತೀದೇವಿಗೆ ಶಿವನೊಂದಿಗೆ ವಿವಾಹವಾಗಿ ಸ್ವಲ್ಪ ಸಮಯಗಳ ನಂತರ, ಸತೀದೇವಿ ಅಂದರೆ ದಕ್ಷನ ಮಗಳು. ಆ ದಕ್ಷ ಪ್ರಜಾಪತಿ ಸಾಕ್ಷಾತ್ ಬ್ರಹ್ಮತುಲ್ಯ, ಅವನು ಬ್ರಹ್ಮನ ಸಮಾನ. ಆ ದಕ್ಷ ಬ್ರಹ್ಮಸಭೆಯ ಅಧ್ಯಕ್ಷ, ಅದಕ್ಕೆ ಅವನಿಗೆ ಪ್ರಜಾಪತಿ ಅಂತ ಹೆಸರು.
ಬ್ರಹ್ಮಸಭೆಯ ಅಧ್ಯಕ್ಷ, ಪತಿ ಅಂತ ಹೆಸರು.
ಬ್ರಹ್ಮ ಬಿಟ್ಟರೆ ಅವನಿಗೆ ಆ ಒಂದು ಸ್ಥಾನ. ಆ ಒಂದು ಸಪ್ತ ಋಷಿಗಳು, ಅಷ್ಟ ದಿಕ್ಪಾಲಕರು ಎಲ್ಲ ಅವನ ಒಂದು ಕಂಟ್ರೋಲಲ್ಲಿ ಇರ್ತಕ್ಕಂಥ ಒಂದು ಸಮಯ. ಆಗ ಶಿವನು ಹೇಗೆ ಸತೀದೇವಿಯನ್ನು ಒಲಿಸಿ ಸ್ವಲ್ಪ ದಿವಸಗಳ ನಂತರ ಶಿವನನ್ನು ಅವಮಾನ ಮಾಡಲಿಕ್ಕೋಸ್ಕರ ಅವನೊಂದು ಯಾಗವನ್ನು ಕೈಗೊಳ್ತಾನೆ. ಆ ಯಾಗಕ್ಕೆ ಪಾರ್ವತಿಯನ್ನ ಉದ್ದೇಶಪೂರ್ವಕವಾಗಿ ಅವನು ಕ್ಷಣಿಸುವುದಿಲ್ಲ. ಆಗ ತಂದೆ ಮನೆ ಅಲ್ವಾ ಅಂತ ಹೇಳಿ ಪಾರ್ವತಿ ನನಗೆ ಯಾವುದೇ ಕರೆಯ ಅಥವಾ ಕ್ಷಣ ಬೇಡ, ನಾನು ಹೋಗ್ತೇನೆ ಅಂತ ಹೋಗ್ತಾಳೆ. ಶಿವ ಬೇಡ ಅಂತ ಹೇಳಿದ್ರು ಪಾರ್ವತಿ ಹೋಗ್ತಾಳೆ. ಆಗ ತನಗಾದ ಅವಮಾನವನ್ನು ತಾಳಲಾರದೆ ಅವಳು ತನ್ನ ಸ್ವಯಂ ಆತ್ಮಾಗ್ನಿ, ಯೋಗಾಗ್ನಿಯನ್ನ ತನ್ನಲ್ಲಿ ತಾನೇ ಸೃಷ್ಟಿಸಿ ಅವಳು ಆ ಅಗ್ನಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ತಾಳೆ.
ಯೋಗಾಗ್ನಿಯಿಂದ
ಅದೇ ಸ್ಥಳ ಈಗ ಏನು ನಾವು ಅಲ್ಲಿ ನೋಡ್ತೇವಲ್ಲ, ಅದೇ ಸ್ಥಳದಲ್ಲಿ ಅದೇ ಯಾಗಭೂಮಿ ಆಗಿತ್ತದು. ಆ ಸ್ಥಳದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾಳೆ. ಆಗ ಶಿವನ ಕ್ರೋಧಕ್ಕೆ ಇಡೀ ಚತುರ್ದಶ ಭುವನಗಳು ತಲ್ಲಣವಾಗ್ತವೆ. ತನ್ನ ತಾಂಡವ, ಶಿವತಾಂಡವ ಅಂತ ನಾವೇನು ಹೇಳ್ತೇವೆ, ಶಿವ ತಾಂಡವ ಮಾಡ್ತಾನೆ ಕೋಪಾಗ್ನಿಯಿಂದ. ತನ್ನ ಆ ಜಟೆಯಿಂದ, ಅವನ ಜಟೆ ಭೂಮಿಗೆ ಸ್ಪರ್ಶವಾಗಿ ವೀರಭದ್ರನ ಜನನ ಆಗತ್ತೆ. ಶ್ರೀ ರುದ್ರಕೇಶ ಸಂಘರ್ಷಣ ಜಾತವೀರ ಶ್ರೀ ದಕ್ಷ ಕಂಠ ಸಂಛೇದನ ರುದ್ರಸೂನು ಅಂತ ಆ ದಕ್ಷನ ಕಂಠವನ್ನು ಕತ್ತರಿಸ್ಲಿಕ್ಕೆ ಬೇಕಾಗಿ ಶಿವನ ಜಟೆಯಿಂದ ಉದ್ಭವಿಸಿದ ವೀರಭದ್ರ ಆ ದಕ್ಷನನ್ನ ಕೊಂದು ಆ ಯಾಗವನ್ನ, ಶಿವ ಇಲ್ಲದ ಯಾಗ ಅಂದ್ರೆ ಮಂಗಳ, ಶಿವ ಅಂದ್ರೆ ಮಂಗಳ ಅಂತ ಅರ್ಥ. ಮಂಗಳವಿಲ್ಲದ ಯಾಗ, ಲೋಕಕ್ಕೆ ಮಂಗಳವಾಗದೇ ಇದ್ದಂಥ ಯಾಗ ಯಾವತ್ತೂ ಅದು ಅಧರ್ಮದ ಯಾಗ ಆಗಿರ್ತದೆ. ಅಂಥ ಯಾಗವನ್ನ ವೀರಭದ್ರ ಧ್ವಂಸ ಮಾಡ್ತಾನೆ. ಆ ಒಂದು ಆ ದಕ್ಷನ ತಲೆಯನ್ನ ಕಡಿದಂತಹ ಒಂದು ಕತ್ತಿಯೇ ಇಲ್ಲಿ ಪೂಜಿಸಲ್ಪಡ್ತದೆ ವೀರಭದ್ರನ ರೂಪವಾಗಿ.
ಪಡ್ತದೆ.
ಅದನ್ನ ಆ ಕಡೆ ಇಲ್ಲಿಂದ ಒಂದು 29 ಕಿಲೋಮೀಟ್ರಿಂದ ಆ ಕತ್ತಿಯನ್ನ ಅಲ್ಲಿಯ ಅರ್ಚಕರು ಅದನ್ನ 48 ದಿವಸ ವೃತ್ತದಲ್ಲಿದ್ದು ಅವರು ಅದನ್ನ ಕತ್ತಿಯನ್ನ ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ನಡ್ಕೊಂಡು ಬರೀ ಕಾಲಲ್ಲಿ ನಡ್ಕೊಂಡು ಬರ್ತಾರೆ. ಹಾಗೆ ಅದಕ್ಕೆ ಇಲ್ಲಿ 28 ದಿವಸಗಳ ಕಾಲ ಪೂಜೆ ನಡೆಯುತ್ತೆ. 28 ನಕ್ಷತ್ರಗಳಲ್ಲಿ 28 ದಿವಸ ಪೂಜೆ ನಡೀತದೆ. ಇಲ್ಲಿ ಪೂಜೆಗೆ ಮಹತ್ವ ಹೊರತು ಈ ನಮ್ಮ ಕರ್ನಾಟಕದಲ್ಲಿ, ಕೇರಳದ ಕೆಲವು ಕಡೆ, ತಮಿಳುನಾಡಲ್ಲಿ ಇರುವ ಹಾಗೆ ಈ ದರ್ಶನ ಮಾಡೋದು, ತೀರ್ಥ ತಗೊಳ್ಳೋದು, ಪ್ರಸಾದ ತಗೊಳ್ಳೋದು, ಇಲ್ಲೆಲ್ಲ ಏನು ತಮ್ಮ ಏರು ಧ್ವನಿಯಲ್ಲಿ ಮಂತ್ರಗಳನ್ನು ಹೇಳುವುದು ಅಥವಾ ತಂತ್ರ ಮೂಲಕ ನಡೀತದೆ.
ಮಂತ್ರಗಳನ್ನು ಹೇಳುವುದು ಎಲ್ಲವೂ ತಂತ್ರದ ಮೂಲಕ ನಡೀತದೆ ಇಲ್ಲಿ.
ಮತ್ತೆ ಮಾತು ಇಲ್ಲಿ ಇದು ಈ 4 ದಿವಸಗಳಲ್ಲಿ ಇಲ್ಲಿ ವಾದ್ಯ ಇಲ್ಲ, ಆನೆ ಇಲ್ಲ, ಯಾವುದೇ ಆಘೋಷಗಳಿಲ್ಲ. ಎಲ್ಲ ಅಂದರೆ ಶಿವ ವೀರಭದ್ರ ದಕ್ಷನನ್ನು ಸಂಹಾರ ಮಾಡಿ ಅವನೊಂದು ಶಾಂತನಾಗಿ ಕೂತಂಥ ಒಂದು ಸಂದರ್ಭ ಅಂತ ಇಲ್ಲಿ ಒಂದು ಸಂಕಲ್ಪ. ಆ ರೀತಿಯಲ್ಲಿ ಇಲ್ಲಿ ಅದನ್ನು ಆಚರಣೆ ಮಾಡ್ತಾರೆ. ಈ 28 ದಿವಸದ ವೈಶಾಖ ಮಹೋತ್ಸವ ದಯವಿಟ್ಟು ಕರ್ನಾಟಕದ ಎಲ್ಲ ಭಕ್ತರಲ್ಲೂ ನಾನು ಕೇಳ್ಕೊಳ್ಳೋದು, ಮುಂದಿನ ಬಾರಿ ಬರುವಾಗ ಇಲ್ಲಿಯ ಆ ಏನು ನದಿ ಇದೆ ಅದರಲ್ಲಿ ತಮ್ಮ ಉಡುಪುಗಳನ್ನು ದಯವಿಟ್ಟು ಹಾಕಬೇಡಿ, ಈ ನದಿಯನ್ನು ಮಾಲಿನ್ಯ ಮಾಡಬೇಡಿ ಮತ್ತು ಈ ಕ್ಷೇತ್ರದ ಒಂದು ಆಚಾರವನ್ನು ಫಾಲೋ ಮಾಡಿ, ಅದರಂತೆ ನಡ್ಕೊಳ್ಳಿ.
ಮುಂದಿನ ಬಾರಿ ಬರುವಾಗ.
ನೀವು ಒಂದು ಶಾಂತ ಚಿತ್ತದಲ್ಲಿ ಇಲ್ಲಿ ಬಂದು ದರ್ಶನ ಮಾಡಿ. ಎಲ್ಲೋ ನೀವು ಚಲನಚಿತ್ರದ ಮಂದಿರಕ್ಕೋ ಅಥವಾ ಮಾಲಿಗೆ ಹೋದಾಗೆ ಇಲ್ಲಿ ದಯವಿಟ್ಟು ಬರಬೇಡಿ ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ.
ಎಸ್ ಅಡಿಗರೆ, ಇಷ್ಟು ಹೊತ್ತುಗಳ ಕಾಲ ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದ.
ನಮಸ್ತೆ, ನಮಸ್ತೆ.